ಯಲಹಂಕದಲ್ಲಿನ ಈ ದೊಡ್ಡಬೆಟ್ಟಹಳ್ಳಿ, ಚಿಕ್ಕಬೆಟ್ಟಹಳ್ಳಿ ಆಸುಪಾಸು ಅಂದರೆ ಆದಿತ್ಯನಗರ BHEL ಲೇಔಟ್ನಲ್ಲಿ ಕಂಪ್ಲೀಟು ಪಾಪ BBMPಯವರು ಕಸ ನಿರ್ವಹಣೆ ಮಾಡೋದಕ್ಕೆ ಆಗದೇ ಇರುವಂಥ ಮಟ್ಟದಲ್ಲಿ ತುಂಬಿಸಿ ಹೋಗ್ತಿದ್ರು. ಇವರು ಎಷ್ಟು ಗಾಡಿ ಬಂದರೂ, ಲಾರಿ ಬಂದು ತುಂಬ್ಕೊಂಡು ಹೋದರೂ ಕೂಡ ಈ ಒಂದು ಸಮಸ್ಯೆ ಸಾಲ್ವ್ ಆಗ್ತಿರಲಿಲ್ಲ. ಹಾಗಾಗಿ BBMPಯಿಂದ BBMP ಅಧಿಕಾರಿಗಳು ಪೌರ ಕಾರ್ಮಿಕರ ಸಹಕಾರದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾವ ರೀತಿ ಅಂತಂದರೆ ನೋಡಿ, ಕಂಪ್ಲೀಟ್ ಇವತ್ತು ಇಲ್ಲೇ ಒಂದು ಎಲ್ಲ BBMP ಪೌರ ಕಾರ್ಮಿಕರು ಜೊತೆಗೆ ಆ ಅಧಿಕಾರಿಗಳು ಮತ್ತು ಕೋಆರ್ಡಿನೇಟ್ರು, ಟೋಟಲು ಈ ಕಾಂಟ್ರಾಕ್ಟ್ರು ಎಲ್ಲ ಸೇರಿಕೊಂಡು ಎಲ್ಲ ಇಲ್ಲೇ ಇದ್ಕೊಂಡು ಎಲ್ಲವನ್ನು ಕಂಪ್ಲೀಟ್ ಸ್ವಚ್ಛಗೊಳಿಸಿದ್ದಾರೆ. BHEL layout main road. ಇಲ್ಲಿ ಅಂಬಾಭವಾನಿ ದೇವಾಲಯದಿಂದ ಬೆಟ್ಟಳ್ಳಿಗೆ ಹೋಗುವಂಥ ರಸ್ತೆ ಇದು, ಮುಖ್ಯ ರಸ್ತೆ. ಈ ರಸ್ತೆಗೆ ತುಂಬ ಓಡಾಡಬೇಕಾದ್ರೆ ಎಷ್ಟೋ ಜನ ಸ್ಕಿಡ್ಡಾಗಿ ಬಿದ್ದಿರೋದಿದೆ ಸ್ಕೂಟ್ರುಗಳಲ್ಲಿ, ಹಾಗೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗಿರುವಂಥದ್ದಿದೆ. ಈಗ ರಸ್ತೆ ತುಂಬ ಕಿರಿದಾಗಿ ಕಾಣಿಸ್ತಿತ್ತು, ಈಗ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಇದರೊಟ್ಟಿಗೆ ನೋಡಿ, ಎಲ್ಲರೂ ಎಷ್ಟು ನೀಟಾಗಿ ಅವರ ಒಂದು ಕಾರ್ಯಚಟುವಟಿಕೆಯನ್ನು ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಇಟ್ಟು ಈ ಜನಗಳಿಗೆ ಏನು ಒಂದು ಸಂದೇಶ ಸಾರ್ತಾ ಇದ್ದಾರೆ ಅಂತಂದರೆ, ನೀವು ನಿಮ್ಮ ಸುತ್ತಲಿನ ಪರಿಸರವನ್ನು ಶುಚಿಯಾಗಿಡಿ, ನಿಮ್ಮ ಆರೋಗ್ಯ ಕೂಡ ಸ್ವಚ್ಛವಾಗಿರುತ್ತೆ, ಆರೋಗ್ಯವೇ ಭಾಗ್ಯ ಅನ್ನುವಂಥದ್ದು ಒಂದು ಸಂದೇಶನ ಹೊರಡಿಸ್ತಾ ಇದ್ದಾರೆ. ಈ ಒಂದು ನಿಜವಾಗಲೂ ಈ ಒಂದು ಕಾರ್ಯಕ್ರಮ ನೋಡಿ, ಇಲ್ಲೆಲ್ಲ ಮಾಡಿ ಆ ಶುಚಿ ಮಾಡಿದಂಥ ಸ್ಥಳಕ್ಕೆ ಉದ್ದಕ್ಕೂ ಕಂಬಗಳನ್ನ ನೆಟ್ಟು ಆ ಕಂಬಕ್ಕೆ ನೋಡಿ ಈ ಪದರವನ್ನು ಬಿಡ್ತಾ ಇದ್ದಾರೆ. ಯಾರು ಇಲ್ಲಿ ಕಸ ಹಾಕಬಾರ್ದು ಅನ್ನೋಂಥದ್ದು ಒಂದು ಸಂದೇಶ. ಇದರೊಟ್ಟಿಗೆ ಇಲ್ಲಿ ಎಸ್ಕಾಟ್ನವರಾಗಿರಲಿ, ಮತ್ತು BBMPಗೆ ಆ ಒಂದು ಇದಕ್ಕೆ ಸಂಬಂಧಪಟ್ಟಂಥ ಏನು ಸ್ಕ್ವಾಡ್ನವರಾಗಲಿ, ಈ ರೀತಿ ಗಸ್ತುಗಳನ್ನ ಕೂಡ ತಿರುಗ್ತಾ ಇರ್ತಾರೆ. ಯಾರಾದರೂ ಕಸ ಹಾಕಿದಂಥವ್ರು, ಹಾಕುವಂಥವ್ರು ಕಂಡು ಬಂದರೆ ಅವ್ರಿಗೆ ಆ ಸಂದರ್ಭದಲ್ಲಿ, ಆ ಕ್ಷಣದಲ್ಲೇ, ಅದೇ ಜಾಗದಲ್ಲಿ ಇಮಿಡಿಯೇಟಾಗಿ ಅವ್ರಿಗೆ ದಂಡ ಹಾಕುವಂಥದ್ದು ಪ್ರಾರಂಭ ಆಗ್ತಾಯಿದೆ. ಈ ಅವೇರ್ನೆಸ್ಸು ಬೆಂಗಳೂರಿನ ಎಲ್ಲ ಕಡೆಯೂ ಮಾಡಿಬಿಟ್ರೆ ನಿಜವಾಗಲೂ ಬೆಂಗಳೂರು ಒಂದು ರೀತಿ ಸುಂದರವಾದಂಥ ನಗರವಾಗಿ ಮಾರ್ಪಾಟಾಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇವರು ಪ್ರತಿ ಶಾಲೆಗಳಲ್ಲಿ ಈ ಒಂದು ಕಸಮುಕ್ತ ಪ್ರದೇಶ ಅನ್ನೋದ್ರ ಬಗ್ಗೆ ಒಂದು ಪ್ರಸ್ತಾವನೆ ಮಾಡ್ತಾರೆ, ಭಾಷಣ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ತಿಳ್ಕೊಳ್ಬೇಕಾಗಿರುವಂಥದ್ದು ಜನಗಳು, ನಾಗರಿಕರು ಇದನ್ನು ಅರಿಬೇಕು. ನಮ್ಮ ಸುತ್ತಲಿನ ಪರಿಸರ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ಪರಿಸರ ಸುಂದರವಾಗಿದ್ದರೆ ನಮ್ಮ ಆರೋಗ್ಯ ಸ್ವಚ್ಛವಾಗಿರುತ್ತೆ. ಸ್ವಚ್ಛ ಪರಿಸರ ಸುಂದರ ಆರೋಗ್ಯ ಅನ್ನುವಂಥದ್ದು ಒಂದು ಧ್ಯೇಯವಾಕ್ಯ ಆಗಬೇಕು. ಇದ್ರ ಬಗ್ಗೆ ನಾನು ಈ ಒಂದು ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಅವ್ರ ಹತ್ರನೂ ಕೂಡ ಮಾತಾಡಿದೆ. ಅವರು ಇದಕ್ಕೆ ಏನು ಉತ್ತರ ಕೊಟ್ಟರು, ಯಾವ ರೀತಿ ಅವರು ಅದನ್ನು ಒಂದು ಬಿಡಿಸಿ ಹೇಳಿದ್ರು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇವರೆಲ್ಲ ಎಷ್ಟು ಸುಂದರವಾಗಿ ಈ ಎಷ್ಟು ಗಲೀಜಾಗಿತ್ತು ಅಂತಂದರೆ ಅಷ್ಟು ಗಲೀಜಾಗಿತ್ತು ಈ ಸ್ಥಳ. ಅಂಥ ಸ್ಥಳವನ್ನು ಇವತ್ತು ತುಂಬ ಹೆಂಗೆ ಕೂತ್ಕೊಂಡು ಊಟ ಮಾಡ್ಬೋದು ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಹಾಗೆ ರಂಗೋಲಿ ಹಾಸಿ, ರಂಗೋಲಿ ಹಾಕಿ ನೋಡಿದವ್ರಿಗೆ ತುಂಬ ಚೆನ್ನಾಗಿ ಕಾಣಬೇಕು, ಆ ರೀತಿ ಮಾಡಿದ್ದಾರೆ. ಬನ್ನಿ, ಅಧಿಕಾರಿಯನ್ನು ಮಾತಾಡ್ಸೋಣ ಅವ್ರನ್ನ. ನೀವು ಎಷ್ಟೇ ಕ್ಲೀನ್ ಮಾಡ್ತಿದ್ರು ಲಾರಿ ಲಾರಿ ಬಂದು ತುಂಬ್ಕೊಂಡು ಹೋಗ್ತಾ ಇದೆ ಕಸಗಳು. ಆಟೋ ಬರುತ್ತೆ, ಟ್ರ್ಯಾಕ್ಟ್ರ್ ಬರುತ್ತೆ, ಎಷ್ಟು ತುಂಬ್ಕೊಂಡು ಹೋದ್ರು ಕೂಡ ಕಸದ ಸಮಸ್ಯೆ ನಿರ್ವಹಣೆ ನೀವು ಎಷ್ಟೇ ನಿರ್ವಹಣೆ ಮಾಡಿದ್ರು ಅದು ಸಾಧ್ಯ ಆಗ್ತಾ ಇರಲಿಲ್ಲ. ಇದೀಗ ನೀವು ಒಂದು ಹಂತಕ್ಕೆ ತಗೊಂಡು ಬಂದು ಎಲ್ಲ ಒಂದು ಸ್ವಚ್ಛ ಗ್ರಾಮ ಮಾಡಬೇಕು ಅನ್ನೋಂಥ ಒಂದು ಆಯೋಜನೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈ ಕೆಲಸ ಮಾಡ್ತಿದ್ದೀರಿ. ಇದಕ್ಕೆಲ್ಲರೂ ಸೇರ್ಕೊಂಡಿದ್ದೀರಿ, ಓಕೆ, ತುಂಬ ಸಂತೋಷ. ಇದರಲ್ಲಿ ನಾವು ಭಾಗಿಯಾಗ್ತೀವಿ ಬೇಕಿದ್ರೆ, ಏನು ತೊಂದರೆ ಇಲ್ಲ. ಯಾಕೆಂದರೆ ಸ್ವಚ್ಛ ಗ್ರಾಮ ಸ್ವಚ್ಛ ಆರೋಗ್ಯ. ಇದರಲ್ಲಿ ಈಗ ನೀವು ಇಷ್ಟೆಲ್ಲ ಮಾಡ್ತಿದ್ದೀರಿ, ಫೆನ್ಸಿಂಗ್ ಎಲ್ಲ ಹಾಕ್ತಿದ್ದೀರಿ. ಇದಾದಮೇಲೂ ಕೂಡ ಜನ ಇಲ್ಲಿ ಮತ್ತೆ ಗಲೀಜು ಮಾಡೋದಿಲ್ಲ ಅಥವಾ ಕಸಗಳು ತಂದು ಹಾಕೋದಿಲ್ಲ ಅನ್ನೋದಕ್ಕೆ ಏನಾದರೂ ಒಂದು ಇದಿದೆಯಾ, ಕಾನ್ಫಿಡೆಂಟ್ ಇದೆಯಾ, ಅಥವಾ ಬೇರೆ ಇನ್ನೇನಾದರೂ ನೀವು ಅದಕ್ಕೆ ಪರ್ಯಾಯವಾಗಿ ಬೇರೆ ಏನಾದರೂ ರೂಪುರೇಷೆಗಳನ್ನ ತಯಾರು ಮಾಡ್ತಿದ್ದೀರಾ, ಯಾವ ರೀತಿ ಅಂತ?
ಇವಾಗ ನಮ್ಮ ಇದು BB ಸಾರಿ ಇವಾಗ ಏನು GB ಏನಾಗಿದೆ, ಆ GBA ಕಡೆಯಿಂದ ನಾವು ಪ್ರತಿದಿನ ಇದೇ ರೀತಿ ಕೆಲಸ ಮಾಡ್ತಾ ಇರ್ತೀವಿ.
ಓಕೆ, ಹಾಂ ಹಾಂ,
ನಮ್ಮ ಗಾಡಿ ರೆಗ್ಯುಲರ್ ಬೇಸಿಸ್ ಬರುತ್ತೆ, ನಮ್ಮ ಪೌರ ಕಾರ್ಮಿಕರು ಬರ್ತಾರೆ, ದಿನನಿತ್ಯನೂ ಇದೇ ರೀತಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ,
ಬಟ್ ಈ ರೀತಿ ರಂಗೋಲಿ ಆಗ್ತಾ ಇರೋದು ಮತ್ತೆ ಇದನ್ನು ಬ್ಯೂಟಿಫಿಕೇಶನ್ ಪಾಯಿಂಟ್ ಅಂತ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಪಬ್ಲಿಕ್ಕಿಗೆ ಇದು ಇನ್ನೂ ಸುಂದರವಾಗಿ ಕಾಣಲಿ, ಇಲ್ಲಿ ಯಾರು ಆ ರೀತಿಯಾದ ಅಹಿತಕರ ಘಟನೆ ಮಾಡದೇ ಇರಲಿ ಅಂತ ಹೇಳೋ ಉದ್ದೇಶದಿಂದ ಈ ರೀತಿ ಮಾಡಿ ಜನಗಳಿಗೆ ಒಂದು ಅವೇರ್ನೆಸ್ ಆಗೋ ಟೈಪಲ್ಲಿ ಇದನ್ನು ಮಾಡಿ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ,
ಯಾಕೆಂದ್ರೆ ಅವ್ರು ಇನ್ನು ಮುಂದೆ ಇದ್ರ ಮೇಲೆ ಹಾಕಬಾರ್ದು, ಪಬ್ಲಿಕ್ಕಿಗೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶ. ಅದಾದ್ಮೇಲೆ ಇದು ಈಗ ಆಗುತ್ತೆ ಅನ್ನೋದು ಇಲ್ಲಿ ಯಾವಾಗಲೂ ಇಲ್ಲಿ ಬೀಳ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಪಬ್ಲಿಕ್ಕಿಗೆ ಇದೊಂದು ಮೆಂಟಾಲಿಟಿ ಬರಬೇಕು.
ಹೌದು,
ಇಲ್ಲಿ ಕೆಲಸ ಪೌರ ಕಾರ್ಮಿಕರು ಬಂದು ಕೆಲಸ ಮಾಡ್ತಾ ಇದ್ದಾರೆ, ಗಾಡೀಲಿ ಬಂದು ಡೈಲಿ ತೆಗಿತಾ ಇದ್ದಾರೆ, ನಮ್ಮ ಮನೆ ಮನೆಗೆ ಡೋರ್ ಟು ಡೋರ್ ಕಲೆಕ್ಷನ್ ಗಾಡಿ ಬರ್ತಾ ಇದೆ. ಅಲ್ಲಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ಮಾರ್ಷಲ್ಸು, ಈ ಇವರು ಲಿಂಕ್ ವರ್ಕರ್ಸ್ ಎಲ್ಲ ಹೋಗ್ತಾರೆ, ಅವ್ರಿಗೆ ಅವೇರ್ನೆಸ್ ಮಾಡ್ತಾರೆ. ಗಾಡಿ ಮನೆ ಬಾಗಿಲಿಗೆ ಬಂದಾಗಲೇ ಕಸ ಕೊಡಿ, ರೋಡಿಗೆ ಬಿಸಾಕ್ಬಾರ್ದು ಅಂತ ಹೇಳ್ತಾರೆ. ನಮ್ಮ ಪೌರ ಕಾರ್ಮಿಕರು ಹೇಳ್ತಾರೆ, ಮನೆ ಬಾಗಿಲು ಬೀದಿ ಗುಡಿಸೋ ಅವ್ರಿಗೆ ಸ್ವೀಪಿಂಗ್ ಮಾಡೋಕೆ ಹೋಗ್ತಾ ಇರ್ತಾರೆ. ಆದ್ರೂ ನಮ್ಮ ಜನಗಳಿಗೆ ಆ ಬುದ್ಧಿ ಅವರಿಗೆ ಸ್ವತಃ ಬರಬೇಕು. ಈಗ ನಾವು ಏನು ಮಾಡ್ತಾ ಇದೀವ ಇಷ್ಟು ಕೆಲಸನ.
ಇದರೊಟ್ಟಿಗೆ ನೀವು ಏನು ಕಸ ಸಂಗ್ರಹಣೆ ಮಾಡ್ತಾರೆ ಗಾಡಿಗಳಾಗಲಿ ಅಥವಾ ಅದ್ರ ಜೊತೆಗೆ ಬರುವಂಥ ಸ್ಕ್ವಾಡ್ನವರಾಗಿರಲಿ, ಆಮೇಲೆ ಇದಕ್ಕೆ ಜವಾಬ್ದಾರರಾದಂಥ ಅಧಿಕಾರಿಗಳು ಅಂದರೆ ನೀವು ಒಂದು ಸಲ ಒಂದು ಅವೇರ್ನೆಸ್ ಕೊಡ್ಬೇಕು. ನೀವು ಈ ಏರಿಯಾದಲ್ಲಿ ಈ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಮನೆಗೂ ಯಾರೂ ಕಸ ಇಲ್ಲಿ ಹಾಕ್ತಾರೆ, ಅದಕ್ಕೆ ನೀವು ಕೂಡ ಎದುರಿಸಿ ಬೆದರಿಸಿ ಅವ್ರನ್ನ ಸ್ವಲ್ಪ ಕಂಟ್ರೋಲ್ ತರಬೇಕು ಅನ್ನೋಂಥದ್ದು. ಸ್ಕ್ವಾಡ್ನವ್ರನ್ನಾದ್ರೂ ಹಾಕ್ತೀರಾ ಇಲ್ಲಿ ಕಸ ಹಾಕೋರಿಗೆ ಒಂದು ಏನು ದಂಡ ವಿಧಿಸೋಂಥದ್ದು, ಇನ್ನೊಂದು ಮತ್ತೊಂದು ನಿಮ್ಮ ಕಾನೂನು ಪ್ರಕಾರ ಏನೇನಿದೆ ಅದ್ರ ಬಗ್ಗೆ ಒಂದು ಎರಡು ಮಾಹಿತಿ.
ಈಗ ಇದ್ರ ಬಗ್ಗೆ ನೀವು ಕೇಳಿದ ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೀನಿ. ಅವೇರ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ನಾವು ರೆಗ್ಯುಲರ್ ಬೇಸಲ್ಲಿ ನಮ್ದೊಂದು ಪ್ರಹರಿ ಟೀಮ್ ಇದೆ, ಮಾರ್ಷಲ್ ಗಾಡಿ, ಅದರಲ್ಲಿ ಹೋಗಿ ನಾವು ಜನಗಳು ಬೀದಿ ಬೀದಿಗೆ ಹೋಗಿ ಮನೆ ಮನೆಗೆ ಹೋಗಿ ಅವೇರ್ನೆಸ್ ಮಾಡ್ತೀವಿ. ಒಂದು ಅದರಲ್ಲಿ ಮೈಕ್ ಹಾಕೊಂಡು ಸಾರ್ವಜನಿಕರಲ್ಲಿ ವಿನಂತಿ, ತಾವು ಯಾರು ಈ ಕಸವನ್ನು ಇಲ್ಲಿ ಹೊರಗಡೆ ಬೀದಿ ಎಸೆಯದೆ ಗಾಡಿ ಬಂದಾಗ ಗಾಡಿಗೆ ಕೊಡಿ ಅಂತೇಳಿ.
ಓಕೆ ಓಕೆ,
ಎರಡನೇದು ನಮ್ಮ ಲಿಂಕ್ ವರ್ಕರ್ಸ್ ಏನಿದ್ದಾರೆ ಮತ್ತು ನಮ್ಮ ಮಾರ್ಷಲ್ಸ್ ಏನಿದ್ದಾರೆ, ಅವರು ಗಾಡಿ ಜೊತೆ ಹೋಗಿ ವೆಟ್ಟು ಡ್ರೈ ಬೇರೆ ಬೇರೆ ವಿಂಗಡಣೆ ಮಾಡಿ ಕೊಡಿ ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡಿ, ಯಾರು ಕೊಡೋದಿಲ್ವೋ ಒಂದು ದಿವಸ ಎರಡು ದಿವಸ ಅವರಿಗೆ ಅವೇರ್ನೆಸ್ ಮಾಡ್ತೀವಿ, ಮೂರನೇ ದಿವಸ ಹೋಗಿ ಫೈನ್ ಹಾಕ್ತೀವಿ, ಆಯ್ತಾ?
ಹೌದು ಹೌದು
ಅದಾದ್ಮೇಲೆ ಪ್ರತಿಯೊಂದು ನಾವೆಲ್ಲ ಸೀಟೆಡ್ ತರೀಕಾದಲ್ಲೇ ಮಾಡ್ತಾ ಇದ್ದೀವಿ. ಹೋಗ್ತೀವಿ, ನಮಗೆ ಸಮಯ ಇಲ್ಲ, ಬೆಳಿಗ್ಗೆ 5:30ಯಿಂದ. ಇವಾಗ ಏನು ಮಾಡಿದ್ದಾರೆ ನಮ್ಮ GBA ಕಡೆಯಿಂದ, BSWML ಕಡೆಯಿಂದ ನಮ್ಮ CEO ಸಾಹೇಬ್ರು ಇದ್ದಾರೆ ಕರಿಗೌಡರು ಅಂತ ಹೇಳಿ, ಅವ್ರ ಗಾಡಿನ ಮೊದಲು 6:30ಯಿಂದ 7:30ಗೆ ಬರ್ತಾ ಇತ್ತು, ಸ್ಕ್ಯಾನ್ ಮಾಡ್ತಾ ಇದ್ವಿ ನಾವು.
ಹೌದು, ಹಾಂ,
ಇವಾಗ 5:30 to 6:30 ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಪಬ್ಲಿಕ್ ಅನುಕೂಲ ಆಗಲಿ, ಬೆಳಗಿನ ಜಾವ ಬೇಗ ಕೆಲಸಕ್ಕೆ ಹೋಗೋರಿಗೆ ಬೆಳಗ್ಗೆ ಬೇಗ ಡೋರ್ ಟು ಡೋರ್ ಕಲೆಕ್ಷನ್ ಹೋದ್ರೆ ಮನೆಯಿಂದ ಕಸ ಕೊಡ್ಬೋದು ಅನ್ನೋ ಉದ್ದೇಶದಿಂದ ಅದನ್ನ ನಮ್ಮ ಜನಗಳು ಅರ್ಥಕೋಬೇಕು.
ಓಕೆ ಓಕೆ, ಅನುಕೂಲ ಆಗಲಿ ಅಂತ.
ಅದನ್ನು ನಾವೆಲ್ಲರಿಗೂ ಅವೇರ್ನೆಸ್ ಮಾಡ್ತಾನೆ ಇದೀವಿ. ಬಟ್ ನಮ್ಮ ಪಬ್ಲಿಕ್ಕಿಗೆ ಅದು ಮೇನ್ ಸೆಟ್ಟಿಂಗ್ ಆಗಿ ಬರಬೇಕು, ಅವ್ರು ನಮಗೆ ಕೈ ಜೋಡಿಸ್ಬೇಕು. ನಾವು 24 ಗಂಟೆ ಇದನ್ನ ಮಾಡೋಕೆ ತಯಾರಿದ್ದೀವಿ, ನಾವು ಅವ್ರಿಗೆ ಕಲೆಕ್ಷನ್ ಮಾಡೋಕೆ ತಯಾರಿದ್ದೀವಿ. ಮನೆ ಬಾಗಿಲಿಗೆ ಗಾಡಿ ಕಳ್ಸೋಕ್ಕೆ ನಮ್ಮ ತಯಾರಾಗಿದೆ BSWM. So ಇವು ಪಬ್ಲಿಕ್ ಅವರು ಸಾರ್ವಜನಿಕರು ನಮಗೆ ಹೆಲ್ಪ್ ಮಾಡಿ ಕೋಪರೇಟ್ ಮಾಡಿ ಕೆಲಸ ಮಾಡಿದ್ರೆ ನಾವು ಇದನ್ನು ಇನ್ನೂ ಈಗೇನು ಮಾಡಿದ್ದೀವಿ ಇದನ್ನು ಇನ್ನೂ ಇಂಪ್ರೂವ್ಮೆಂಟ್ ತಂದು ಒಳ್ಳೆ ಸಿಟಿ ಮಾಡೋಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ.
ಖಂಡಿತ ಸಂತೋಷ ಸರ್. ಇದ್ರ ಜೊತೆಗೆ ನಂದೊಂದು ಸಲಹೆ ಸರ್, ನೀವು ಏನು ಮಾಡಿದ್ದೀರಿ ಇವಾಗ ನೆಕ್ಸ್ಟು ಯಾವತ್ತಾದರೂ ಒಂದು ದಿವಸ ಪೌರ ಕಾರ್ಮಿಕರೊಟ್ಟಿಗೆ ಒಂದು ಜಾಥಾ, ಒಂದು ನಿಮ್ಮ ಏನು ಶಕ್ತ್ಯಾನುಸಾರ ಒಂದು 2 ರೋಡೋ 3 ರೋಡೋ ಅಥವಾ ಒಂದು ಏರಿಯಾನೋ ಎಷ್ಟಾಗುತ್ತೋ ಅಷ್ಟು ಒಂದು ಜಾಥಾ ಹೊರಡಿಸಿ ಈ ಅವೇರ್ನೆಸ್ ಬಗ್ಗೆ ಜಾಗೃತಿ ಮೂಡಿಸ್ಬಿಟ್ರೆ ಮತ್ತಷ್ಟು ಜನಕ್ಕೆ ಸ್ವಲ್ಪ ಅವೇರ್ನೆಸ್ ಜಾಸ್ತಿ ಆಗ್ಬೋದು ಅನ್ನೋದ್ರ ಬಗ್ಗೆ.
ಸರ್, ಆ ಪ್ರೋಗ್ರಾಮು ಕೂಡ ನಮ್ಮಲ್ಲಿ, ಆ ಕಾನ್ಸೆಪ್ಟ್ ಕೂಡ ನಮ್ಮಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಹಾಂ, ಅದು
ಬಟ್ ಏನಪ್ಪಾ ಅಂತಂದ್ರೆ, ನಾವು ಪಬ್ಲಿಕ್ ಹೇಳೋದು ಒಂದೇ ವಿಷಯ, ನಮ್ಮನೆ ಸುತ್ತಮುತ್ತ ಪರಿಸರ ನಾವು ಸರಿಯಾಗಿ ಇಟ್ಕೊಂಡ್ರೆ ನಮ್ಮನೇಲಿ ನಾವು ನೀಟಾಗಿ ಇಟ್ಕೊಂಡಂಗೆ ಲೆಕ್ಕ.
ಹೌದು
ನೀವು ತಂದು ಮಿಡ್ ನೈಟಲ್ಲಿ 12 ಗಂಟೆ 1 ಗಂಟೆಲಿ ಈ ಥರ ನೀವು ಹಾಕೊಂಡ್ರೆ, ನಾವು ಡ್ಯೂಟಿಗೆ 6:30 ಮೇಲೆ ಎಲ್ಲರೂ ಅಲರ್ಟ್ ಆಗಿ ಕೆಲಸ ಮಾಡ್ತಾನೆ ಇರ್ತೀವಿ.
ಹೌದು ಮೇಡಮ್.
2 o'clock 3 o'clockವರೆಗೂ. ನೈಟ್ ಬಂದು ನಮ್ಮ ಮಾರ್ಷಲ್ಸ್ ಅಂತೂ ಆಗ ಇಲ್ಲಿ ಕಾವಲಂತೂ ಇದ್ದೇ ಇರ್ತಾರೆ. ಕೆಲವ್ರಿಗೆಲ್ಲ ಪೆನಾಲ್ಟಿಗಳು ಕೂಡ ಹಾಕಿ ಅವ್ರಿಗೂ ಕೂಡ ಅವೇರ್ನೆಸ್ ಕೊಟ್ಟಿದ್ವಿ. ನಾವೇನಿಲ್ಲ ಅಂತಂದ್ರು ಪ್ರತಿ ಒಂದು ನಮ್ಮ ವಾರ್ಡಲ್ಲಿ ಏನಿಲ್ಲ ಅಂದ್ರೆ 39 ಬ್ಲಾಕ್ಗಳಿದೆ.
ಓಕೆ.
ಅಷ್ಟು ಬ್ಲಾಕ್ನು ನಾವು ಕವರ್ ಮಾಡಬೇಕು ಅಂತಂದ್ರೆ ಜನಗಳು ಸಪೋರ್ಟ್ ಕೂಡ ನಮಗೆ ಬೇಕಾಗುತ್ತೆ. ನಾವು ಕಸ ತಗೊಂಬಂದು ಹಾಕ್ಬೇಕೋ ಬೇಡವೋ ಅನ್ನೋದು ನಮ್ಮ ಮೈಂಡ್ ನಾವು ಫಿಕ್ಸ್ ಮಾಡ್ಕೋಬೇಕು. ಈಗ ಮಕ್ಕಳಿಗೆ ಮನೆ ಶಾಲೆ ಕಳಿಸಿ ನಾವು ಪಾಠ ಹೇಳೋ ಬದಲು ನಾವು ಮನೆಯಲ್ಲೇನೆ ನಾವು ವಿಂಗಡಣೆ ಮಾಡ್ಕೊಂಡು ಕೊಡ್ತೀವಿ, ಸಗ್ರಿಗೇಷನ್ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳಿ ನಾವು ಮಕ್ಕಳಿಗೆ ಹೇಳ್ದಂಗೆ ಹೇಳಕ್ಕಾಗಲ್ಲ.
ಅಕಸ್ಮಾತ್ ಕಸ ಹಾಕ್ದವ್ರನ್ನ. ಹೌದು
ನಾವು ತಿಳುವಳಿಕೆ ಇರೋಂಥ ಜನಗಳಲ್ವಾ?
ಹೌದು
ನೀವು ತಿಳ್ಕೊಂಡು ಸಗ್ರಿಗೇಷನ್ ಮಾಡಿ ಬರೋಂಥ ಗಾಡಿಗೆ, BBMP ಗಾಡಿಗೆ ನೀವು ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ. ಈ ತರ ರಸ್ತೆ ಬದಿಲಿ ನೀವು ಹಾಕೋದ್ ತಪ್ಪುತ್ತೆ.
ಹೌದು
ಹಲವಾರು ಕಾಯಿಲೆಗಳಿಂದ ನೀವು ಅಕ್ಕಪಕ್ಕದ ಮನೆಯವರು ನೀವು ನೋಡ್ತಿದ್ದಂಗೆ ಡೆಂಗ್ಯೂ ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು, ಈಗ ಕೊರೋನಾ ಅಂತ ಹೇಳಿ ಇಷ್ಟು ದಿನ ಆಯ್ತು, ಇದೆಲ್ಲಾನು ತಡೆಗಟ್ಬೋದು ಸರ್.
ಹೌದು ಮೇಡಮ್.
ಏನಿಲ್ಲ ಅಂದ್ರೆ ಈಗ ಮೋರಿ ಬ್ಲಾಕ್ ಆಯ್ತು, ಇಲ್ಲಿ ಬ್ಲಾಕ್ ಆದ್ರೆ ನಿಮ್ಮನೆ ಮುಂದೆ ಚೇಂಬರ್ ಬ್ಲಾಕ್ ಆಗುತ್ತೆ.
ಹೌದು ಹೌದು, ಖಂಡಿತ ಖಂಡಿತ.
ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಜನಗಳು ದಯವಿಟ್ಟು ನೀವು ಇಲ್ಲಿ ಕಸ ಹಾಕೋದನ್ನ ನಿಲ್ಸಿದ್ರೆ ನೋಡಿ, ಇಷ್ಟು ಜನ ನಮ್ಮ ಪೌರ ಕಾರ್ಮಿಕರಾಗಿರ್ಬೋದು, ನಮ್ಮ BBMP ಸಿಬ್ಬಂದಿಗಳು ಇಷ್ಟು ಜನ ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ನೀವು ಅದಕ್ಕೆ ಬೆಲೆ ಕೊಡ್ಬೇಕಾಗತ್ತೆ. ದಯವಿಟ್ಟು ಯಾರು ಕೂಡ ಇಲ್ಲಿ ಕಸ ಹಾಕೋ, ನಮ್ಮ ಹೆಲ್ಪ್ ಲೈನ್ ಇರುತ್ತೆ, ಅದಕ್ಕೊಂದು ಫೋನ್ ಕಾಲ್ ಮಾಡಿ ಇಲ್ಲ ಒಂದು ಮೆಸೇಜ್ ಕಳಿಸಿ, ಅದನ್ನ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ. ಯಾವುದೇ ಕಾರಣಕ್ಕೂ ದಯವಿಟ್ಟು ನೀವು ನಿಮ್ಮ ಮನೆಯಲ್ಲಾಗಲಿ, ನಿಮ್ಮ ಅಕ್ಕಪಕ್ಕದಲ್ಲಾಗಲಿ, ನಿಮ್ಮ ಏರಿಯಾದಲ್ಲಾಗಲಿ, ನಿಮ್ಮ ಕಮಿಟಿಲಾಗಲಿ ಎಲ್ರಿಗೂ ಕೂಡ ನೀವು, ನಾವು ಕೊಡೋದಲ್ಲ ಅಲ್ಲ ಸರ್ ಅವೇರ್ನೆಸ್ಸು, ನೀವು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ನೀವು ಅವೇರ್ನೆಸ್ ಕೊಟ್ಟರೆ ತುಂಬ ಉತ್ತಮ ಆಗುತ್ತೆ. Thank you.
Madam, ನಿಮ್ಮ ಹೆಸರು?
ನನ್ನ ಹೆಸರು ಕುಸುಮಾ ಅಂತ ಸರ್.
ಮತ್ತೊಂದ್ಸಲ ಹೇಳಿ sir.
Yelahanka zone marshal supervisor Rajegowda.
Rajegowda ಸರ್.
So ನೀವು ಕೇಳಿದಂಗೆ ಕ್ವಶನ್,
ಇದು ಲಿಂಕು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಲಿಂಕ್ ನಂಬರ್ ಒಂದ್ಸಲ ನೀವೇ ಹೇಳ್ಬಿಡಿ.
ಸರ್ ಹೇಳಿ. ಅದೇ
ನಿಮ್ಮ ಇದ್ರದ್ದು ಲಿಂಕ್,
ಮೊಬೈಲ್ ನಂಬರಾ?
ಮೊಬೈಲ್
ಹಾಂ, ಮೊಬೈಲ್ ನಂಬರ್ ಅಲ್ಲ, ಕಸ ತಂದು ಸುರಿಯೋರಿಗೆ ಅದಕ್ಕೆ ಸಂಬಂಧಪಟ್ಟಂಥ.
ಕಂಪ್ಲೇಂಟ್ ಹಾಕ್ತೀವಲ್ಲ
ಹಾಂ ಹಾಂ ಓಕೆ, ಅದನ್ನು 1533 ನೀವು ಕಂಪ್ಲೇಂಟಿಗೆ ನಮಗೆ ಸರ್ಕಾರದಿಂದನೇ ಈಗ ಮಾಡಿದ್ದಾರೆ, ಅನುಮೋದನೆ ಮಾಡಿದ್ದಾರೆ.
ಹಾಂ,
1533 ಮಾಡ್ಬೋದು. ವಾಟ್ಸಪ್ ಮೆಸೇಜ್ ಇದೆ, ಅದನ್ನು ಮಾಡ್ಬೋದು.
ಓಕೆ
24 ಗಂಟೆ ನಿಮಗೆ ಕೆಲಸ ಮಾಡೋಕ್ಕೆ ನಮ್ಮ BSWML ತಯಾರಿದೆ.
ಸರ್, ವೆಬ್ಸೈಟ್ಗೆ ಹೋದ್ರೆ ಆನ್ಲೈನ್ ಕಂಪ್ಲೇಂಟ್ ಕೂಡ ಸಿಗುತ್ತೆ ಸರ್.
ಓಕೆ,
ವೆಬ್ಸೈಟ್ಗೆ ಹೋದ್ರೆ ಆನ್ಲೈನ್ ಕಂಪ್ಲೇಂಟ್ ಸಿಗುತ್ತೆ.
ವೆಬ್ಸೈಟ್ಗೆ ಹೋಗಿ, BBMP ವೆಬ್ಸೈಟ್ಗೆ ಹೋದ್ರೆ ಖಂಡಿತವಾಗ್ಲೂ ಆನ್ಲೈನ್ ಕಂಪ್ಲೇಂಟ್ ಮಾಡ್ಬೋದು.
ಇದ್ರ ಮುಖಾಂತರ ನಿಮ್ಮ ಯೂಟ್ಯೂಬ್ ಮುಖಾಂತರ ನಾನು ಪಬ್ಲಿಕಲ್ಲಿ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಪ್ಲೀಸ್ ದಯವಿಟ್ಟು ನೀವು ಪ್ಲಾಸ್ಟಿಕ್ ಮುಕ್ತ ಮಾಡಿ, ಪ್ಲಾಸ್ಟಿಕ್ಕನ್ನು ನೀವು ಯೂಸ್ ಮಾಡೋದು ಕಡಿಮೆ ಮಾಡಿ, ಪ್ಲಾಸ್ಟಿಕಲ್ಲಿ ತಂದು ಹೊರಗಡೆ ಹಾಕೋದನ್ನು ಕಸ ಹಾಕೋದನ್ನು ಕಡಿಮೆ ಮಾಡಿ, ವಿಂಗಡಣೆ ಮಾಡಿಕೊಡಿ, ವೆಟ್ ಟು ಡ್ರೈ ಅಂತೇಳಿ ವಿಂಗಡಣೆ ಮಾಡಿಕೊಡಿ.
thank you sir. ಖಂಡಿತ ಖಂಡಿತ.
ಆವಾಗ ಈ ಕಸ ಬರೋದು ಕಡಿಮೆ ಆಗುತ್ತೆ. ಮತ್ತು ನೀವು ಪ್ಲಾಸ್ಟಿಕ್ ತಂದು ಹಾಕೋದ್ರಿಂದ ಜಾನುವಾರು ತಿಂತದೆ, ಆದರೂ ಅದು ಹೊಟ್ಟೆ ಒಳಗೆ ಹೋಗಿ ಜಾನುವಾರು ಸಾಯ್ತಾ ಇದೆ.
ಹೌದು ಹೌದು,
ನಾವೇ ಅದನ್ನು ಸಾಕ್ತಾ ಇದ್ದೀವಿ, ಮತ್ತು ಒಂದು ಕಡೆಯಿಂದ ಅದನ್ನೇ ನಾವು ಕೊಲ್ತಾ ಇದ್ದೀವಿ.
ಖಂಡಿತ ಸರ್, ಖಂಡಿತ.
ಸೊ ಎಲ್ಲರಿಗೂ ಇದರಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಬಂದು ತಮ್ಮ ತಮ್ಮರೇ ಸುಧಾರಿಸ್ಕೊಂಡ್ರೆ ನಮ್ಮ ಬೆಂಗಳೂರು ಸುಧಾರಿಸ್ತದೆ. ಇದ್ರ ಜನತೆಯಲ್ಲಿ ನಾನು ಇದೇ ಒಂದು ಅವ್ರದ್ದು ವಿನಂತಿ ಮಾಡ್ಕೊಳ್ತೀನಿ, ಎಲ್ಲರೂ ದಯವಿಟ್ಟು ನಮ್ಮ ನಮ್ಮ ಮಕ್ಕಳಿಗೂ ನಾವು ಇದನ್ನೇ ಹೇಳ್ಕೊಡ್ಬೇಕು. ನಾವು ಇದನ್ನೇ ಜಾಥಾನ ಸ್ಕೂಲಿಗೆ ಹೋಗಿ ಹೇಳ್ತಾ ಇರ್ತೀವಿ.
ಓಕೆ ಸರ್.
ಎಲ್ಲ ಸ್ಕೂಲಲ್ಲೂ ನಾವು ಇದನ್ನು ಪ್ರೋಗ್ರಾಮ್ ಮಾಡ್ತೀವಿ. ಈ ರೀತಿ ಮನೇಲಿ ಮನೆಗೆ ಕಸ ಬಿಡಿಸ್ಕೊಡ್ಬೇಕು, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಸ್ವಚ್ಛತಾ ಇರಬೇಕು, ಸ್ವಚ್ಛ ಭಾರತ ಮಾಡಬೇಕು. ಬರೀ ಒಬ್ಬರು ಮಾಡೋದ್ರಿಂದಲ್ಲ, ದೇಶದಲ್ಲಿ ಯಾರು ನರೇಂದ್ರ ಮೋದಿ ಮಾಡೋದಾಗಲಿ ಬೇರೆ ಅಫೀಷಿಯಲ್ ಮಾಡೋದಲ್ಲ ಅಲ್ಲ, ನಾವೆಲ್ಲರೂ ಸೇರಿ ಮಾಡಿದ್ರೇ ನಮ್ಮ ದೇಶ ಸ್ವಚ್ಛತೆ ಆಗಿರೋದು,
ಹೌದು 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 ಹೌದು
ಹತ್ತು ಕೈ ಸೇರಿದ್ರೆ.
ಹತ್ತು ಕೈ ಸೇರಿದ್ರೆ ಆಗೋದು.
ಹೌದು.
ಸೊ ಎಲ್ಲರಲ್ಲೂ ನಮ್ದು ಅದೇ ಒಂದು ವಿನಂತಿ ಇದೆ, ಎಲ್ಲರೂ ಸೇರಿ ಕೈ ಜೋಡಿಸೋಣ, ಒಳ್ಳೆ ಕೆಲಸ ಮಾಡೋಣ, ಗ್ರೀನ್ ಸಿಟಿ ಮಾಡೋಣ, ಗ್ರೇಟರ್ ಬೆಂಗಳೂರು ಮಾಡೋಣ.
Thank you sir, ಧನ್ಯವಾದಗಳು.
Thank you.
ಇದಾಗಿತ್ತು ನಮ್ಮ ರಾಜುಗೌಡರ ಮಾತು. ಇದೀಗ ನೋಡಿ, ಉದ್ದಕ್ಕೂ ಎಲ್ಲ ಸ್ವಚ್ಛವಾಗಿ ಕ್ಲೀನಾಗಿ ಈ ಕಡೆ ಫುಟ್ಪಾತ್ ಆ ಕಡೆ ಫುಟ್ಪಾತ್ ಎರಡನ್ನೂ ಫುಲ್ಲು ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಅಲ್ಲಿ ಒಂದು ಸುಂದರ ಪರಿಸರ ಏನು ಬರೋದಕ್ಕೆ ಒಂದು ನಾಂದಿ ಹಾಡಿದ್ದಾರೆ ಅಂತ ಹೇಳ್ಬೋದು. ಇದನ್ನು ನಾಗರಿಕರು ಉಳಿಸ್ಕೊಂಡು ಹೋಗ್ಬೇಕು. ಯಾವ ರೀತಿ ಉಳಿಸ್ಕೊತಾರೆ ಅಂತ ಗೊತ್ತಿಲ್ಲ. ಹಾಗೆ ಇಲ್ಲಿ ಯಾರು ಕಸ ತಂದು ಹಾಕ್ತಾರೆ, ಇಲ್ಲಿ ಪೌರ ಕಾರ್ಮಿಕರ ಒಂದು ಕಾರ್ಯಕ್ರಮವನ್ನು ಶ್ಲಾಘಿಸಿ ಅದರೊಟ್ಟಿಗೆ ನಾಗರಿಕರ ಮೇಲೆ ಒಂದು ಕಣ್ಣಿಡೋದಕ್ಕೆ ಇಲ್ಲಿ ಅವರು ಸ್ಕ್ವಾಡ್ನವ್ರು ಓಡಾಡ್ತಾ ಇರ್ತಾರೆ. ಆವಾಗ ಯಾರು ಕಸ ತಂದು ಹಾಕೋ ಟೈಮಲ್ಲಿ ಯಾರು ತಗಲಾಕೊಳ್ತಾರೋ ಅವರು ಪೆನಾಲ್ಟಿಗೆ ತುಂಬ ಹತ್ತಿರದಲ್ಲಿರ್ತಾರೆ, ಹಾಕೇ ಹಾಕ್ತಾರೆ, ಬಿಡೋಕ್ಕಿಲ್ಲ. ಆ ರೀತಿ ಇದೆ ಇವಾಗ ಪರಿಸ್ಥಿತಿ. ನಾಗರಿಕರು ಅರ್ಥಕೊಬೇಕು, ಅರ್ಥಕೊಂಡು ಈ ಸುಂದರ ಪರಿಸರವನ್ನು ಹಾಗೆ ಉಳಿಸ್ಬೇಕು ಅಂತ ಹೇಳ್ತಾ, ಮನೆ ಮನೆ ಹತ್ರ ಗಾಡಿಗಳು ಬರ್ತವೆ. ಈಗ ಮೊದಲು ನನಗೆ ಅವ್ರ ಟೈಮ್ಗೆ 8 ಗಂಟೆ, 8:30, 9 ಗಂಟೆಗೆ ಬರುವಂಥದ್ದೆಲ್ಲ ಬೆಳಗ್ಗೆ 7 ಗಂಟೆಗೆ ಬಂದುಬಿಡುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ಎಲ್ಲರೂ ಗಾಡಿಗೆ ಕಸವನ್ನು ಹಾಕಬೇಕು. ಕಸ ಹಾಕೋದ್ರೊಟ್ಟಿಗೆ ಒಣ ಕಸ, ಹಸೆ ಕಸ ಬೇರ್ಪಡಿಸಿ ಕೊಟ್ಟರೆ ಪೌರಕಾರ್ಮಿಕರಿಗೂ ಅನುಕೂಲ ಆಗುತ್ತೆ, ಹಾಗೆ ಅವ್ರ ಆರೋಗ್ಯನೂ ನಾವು ಕಾಪಾಡ್ದಂಗೆ ಆಗುತ್ತೆ, ನಮ್ಮ ಆರೋಗ್ಯ ಕೂಡ ನಾವು ಕಾಪಾಡ್ಕೊಂಡಂಗೆ ಆಗುತ್ತೆ. ಅದು ಬಿಟ್ಟು ನಾವು ತೊಗೊಂಡೋಗಿ ಅಲ್ಲಿ ಹಾಕ್ತೀವಿ ಅಂತಂದರೆ ದಂಡ ಕಟ್ಟೋದಕ್ಕೆ ಜೋಬಲ್ಲಿ 500 ರೂಪಾಯಿ, 1000 ರೂಪಾಯಿ ಇಟ್ಕೊಂಡು ಹೋಗಿ ಕಸ ಹಾಕಬೇಕಾಗತ್ತೆ. ಅದು ಒಂದು ಸಲ ಎರಡು ಸಲ ಅಷ್ಟೇ, ಮೂರನೇ ಸಲ 500 ರೂಪಾಯಿ 5,000 ಆಗುತ್ತೆ, 5,000 ಹೋಗಿ 50,000 ಆಗುತ್ತೆ. ಆಮೇಲೆ ಸೀದಾ ಮಾವನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇವೆಲ್ಲ ಆಗಬಾರ್ದು ಅನ್ನೋದಾದರೆ ದಯವಿಟ್ಟು ನಮ್ಮ ನಗರವನ್ನು ನಾವು ಸುರಕ್ಷಿತವಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.